ಇದು ಮನೇಲಿ ಲಲಿತಾ ಸಹಸ್ರನಾಮ, ವಿಷ್ಣು ಸಹಸ್ರನಾಮ, ಸ್ಕಂದ ಷಷ್ಠಿ ಕವಚ, ಅದೊಂದು ಪಾಸಿಟಿವ್ ಅಟ್ಮಾಸ್ಫಿಯರ್ ಕ್ರಿಯೇಟ್ ಮಾಡುತ್ತೆ. ಅದೇ ರೀತಿ ಪ್ರತಿನಿತ್ಯನೂ ಆ, ಸಮಾಜದಲ್ಲಿ ಈ ನ್ಯೂಸ್ ಎಲ್ಲ ನೋಡ್ತಿರ್ತಾರೆ, ಕೆಲವೆಲ್ಲ ನೆಗೆಟಿವ್ ವೈಬ್ರೇಷನ್ ಈ ನ್ಯೂಸ್ ಅಲ್ಲೆಲ್ಲ ಬರ್ತಾ ಇರ್ತವೆ. ಅದರಿಂದ ಯಾವ ಥರ ಕ್ರಿಯೇಟ್ ಆಗುತ್ತೆ ವೈಬ್ರೇಷನ್, ಅದ್ರ ಬಗ್ಗೆ ತಿಳ್ಕೊಬೇಕಾಯ್ತು. ಪಾಸಿಟಿವ್ ನೆಗೆಟಿವ್ ಯಾವ ಥರ ಬರುತ್ತೆ ಮನೇಲಿ ವಾತಾವರಣದಲ್ಲಿ.
ಪ್ರತಿಯೊಬ್ಬರ ಮನಸ್ಸಿನಲ್ಲಿ ಪ್ರತಿಯೊಬ್ಬರ ಮನಸ್ಸಿನಲ್ಲಿ ಇವತ್ತಿನ ಪ್ರೆಸೆಂಟ್ ಹೇಳುವುದಾದ್ರೆ ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ನೆಗೆಟಿವ್, ಎಪ್ಪತ್ತೈದು ಪರ್ಸೆಂಟ್ ನೆಗೆಟಿವ್ ಥಿಂಕಿಂಗ್ ಇದೆ, ಪಾಸಿಟಿವ್ ಥಿಂಕಿಂಗ್ ಇಲ್ಲ ಪ್ರತಿಯೊಬ್ಬರ ಮನಸ್ಸಿನಲ್ಲಿ. ಇದನ್ನು ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿದರೆ ಮಾತ್ರ ಅರ್ಥ ಆಗುತ್ತೆ. ಕಾರಣ ಏನಂದ್ರೆ, ಈಗ ನೀನು ಹೇಳಿದ ಹಾಗೆ ಪ್ರತಿಯೊಬ್ಬರು ಏನು ನೋಡುದು ಗೊತ್ತಾ? ನೆಗೆಟಿವ್ ವಿಚಾರವನ್ನೇ ನೋಡುದು ಅಲ್ವಾ? ಆ ಆಕ್ಸಿಡೆಂಟ್ ಆಯಿತು, ಹಾಂ, ಹಾಗೆ ಆಯಿತು, ಹೀಗೆ ಆಯಿತು, ಅಲ್ಲಿ ಹಾಗೆ ಅಂತೆ, ಇಲ್ಲಿ ಹೀಗೆ ಅಂತೆ, ಅದಂತೆ ಇದಂತೆ, ವಿಷಯವೇ ಬೇಡ ಅದು ನಮಗೆ. ಆದರೆ ನಾವು ಅದನ್ನು ನೋಡ್ತಾ ಇರ್ತೇವೆ ಅಲ್ವಾ? ಪ್ರತಿಯೊಬ್ಬರ ಫೋನ್ ತಗೋ, ಪ್ರತಿಯೊಂದು ಮನೆಯಲ್ಲಿ ನೋಡು, ಅನೇಕ ರೀತಿಯ ವಿಚಾರಗಳು, ಒಂದು ಸಿನಿಮಾವನ್ನು ನೋಡು, ಅರ್ಥ ಆಯ್ತಾ?
ಹೌದು.
ಯಾವುದನ್ನು ಬೇಕಾದರೂ ನೋಡು, ಅನೇಕ ವಿಚಾರಗಳು ವೆರೈಟಿ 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 ಕಲರ್ಫುಲ್ ಆಗಿ ಸಾವಿರ ರೀತಿಯಲ್ಲಿ ಅದು ಬರ್ತಾನೆ ಇರ್ತದೆ ಅಲ್ವಾ?
ಹೌದು.
ಅದೇ ರೀತಿ ತಾನೇ ಒಳಗೆ ಹೋಗುದು. ನಾವು ಏನು ನೋಡ್ತೇವೆ ಆ ಭಾವನೆಗಳು ತಾನೇ ನಮ್ಮ ಒಳಗೆ ಹೋಗ್ತದೆ. ಹ?
ಹೌದು.
ಈ ಮನಸ್ಥಿತಿಗಳು ನೆಗೆಟಿವ್ ಹೇಗೆ ಸೃಷ್ಟಿಯಾಗ್ತದೆ ಅಂತ ಹೇಳುದು ಅಲ್ವಾ? ಈಗ ಒಂದು ಏನೋ ಒಂದು ಆಕ್ಸಿಡೆಂಟ್ ಆಯಿತು, ಏನೋ ಒಂದು ವಾಟ್ಸಪ್ಪಿಗೆ ಮೆಸೇಜ್ ಬಂತು ಟಪ್ಪ ಅಂತೇಳಿ, ಒಂದು ಆಕ್ಸಿಡೆಂಟ್ ಆಗಿದೆ ಅಂತೇಳಿ. ಕೂಡಲೇ ಮನೇಲಿ ಇದ್ದವರು ನೋಡಿ, ಮನೇಲಿ ಇದ್ದ ಮಕ್ಕಳೇನೋ ಹೊರಗೆ ಹೋಗಿರ್ತಾರೆ, ಅಲ್ಲ ಗಂಡ ಹೊರಗೆ ಹೋಗಿರ್ತಾರೆ. ಹಾ, ಇದೇ ಥಾಟ್ಸ್, ನೆಗೆಟಿವ್ ಥಾಟ್ಸ್. ಓ, ನನ್ನ ಮಗನಿಗೆ ಕೂಡ ಆಕ್ಸಿಡೆಂಟ್ ಆಯ್ತು, ಹಾಗೆ ಕೂಡಲೇ ಬೈಕಲ್ಲಿ ಹೋಗಿದ್ದಾನೆ, ಹಾ ಅಲ್ವಾ? ಥಾಟ್ಸ್ ಕ್ರಿಯೇಟ್ ಆಯ್ತಲ್ವ?
ಹೌದು.
ಹಾ, ಏ ನನ್ನ ಯಜಮಾನರು ಕೂಡ ಹೋಗಿದ್ದಾರೆ, ಏನಾಗಿದೆ ಏನೋ. ಆ ಕ್ರಿಯೇಟ್ ಆದ ಥಾಟ್ಸ್ ಉಂಟಲ್ವ, ಆ ಸಮಯ ಸಂದರ್ಭದಲ್ಲಿ, ಈ ಕಾಲಚಕ್ರದಲ್ಲಿ ಕೆಲವು ಸಮಯ ಸಂದರ್ಭದಲ್ಲಿ ಕೆಲವು ಥಾಟ್ಸ್ಗಳು ಕ್ರಿಯೇಟ್ ಆಗಿ ಬಿಟ್ಟರೆ ಆ ನೆಗೆಟಿವ್ ನಾವು ಯಾರನ್ನು ನೆನೆಸಿದ್ದೇವೆ ಅವರಿಗೆ ಹೋಗಿ ಟಚ್ ಆಗ್ತದೆ ಪಟ್ಟ ಅಂತೇಳಿ. ಆದ ಕಾರಣ ಒಳ್ಳೆದನ್ನೇ ನೆನೆಸಿ ಅಂತೇಳಿ. ಇದೆಲ್ಲ ಕಲರ್ಫುಲ್ ಕಲರ್ಫುಲ್ ಆಗಿ ಬರ್ತದೆ. ಎಂಥ ವಿಚಾರ ಆದ್ರೂ ಕೂಡ ಇವತ್ತು ಫೋನ್ ಸಾಕು ಮನುಷ್ಯನ ಮನಸ್ಥಿತಿಯನ್ನು ಹಾಳು ಮಾಡಲಿಕ್ಕೆ. ಹ?
ಅಲ್ವಾ?
ಹೌದು.
ಹಾಂ, ಈಗ ಈ ಕಡೆ ಬರಬೇಕು ನಾವು ಪಾಸಿಟಿವಿಗೆ. ಈ ಪಾಸಿಟಿವ್ ಅಲ್ಲಿ ಕಲರ್ಫುಲ್ ಇಲ್ಲ, ಒಂದೇ ಸ್ಥಿತಿ. ಲಲಿತಾ ಸಹಸ್ರನಾಮ ಅಂದರೆ ಆ ಕೊನೆಯವರೆಗೆ ಲಲಿತಾ ಸಹಸ್ರನಾಮ ತಾಯಿಯ ಬಗ್ಗೆ ವರ್ಣಿಸ್ತಾ ಹೋಗಿದ್ದಾರೆ. ಅದನ್ನು ಕೇಳ್ತಾ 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 ಒಂದು ಸ್ಥಿತಿಯೇ ಚೇಂಜ್ ಆಗ್ತದೆ ಒಳಗೆ. ಒಂದು ಸಲ ಎರಡು ಸಲ ಕೇಳಿದರೆ ಇಲ್ಲ ಅಲ್ಲ. ವಿಷ್ಣು ಸಹಸ್ರನಾಮ ಆದ್ರೂ ಸರಿ, ಲಲಿತಾ ಸಹಸ್ರನಾಮ ಆದ್ರೂ ಸರಿ, ಕಂದ ಷಷ್ಠಿ ಕವಚ ಆದ್ರೂ ಸರಿ, ಇನ್ನು ಯಾವುದೇ ಮಂತ್ರ ಆದ್ರೂ ಸರಿ, ಯಾವುದೇ ಶ್ಲೋಕ ಆದ್ರೂ ಸರಿ, ಅದು ಶಬ್ದ ಕಿವಿಗೆ ಕೇಳುವುದು. ಹಾಂ, ಅರ್ಥ ಆಗ್ತದೆ?
ಹೌದು.
ಅದು ಶಬ್ದದ ರೂಪದಲ್ಲಿ ಸೂಕ್ಷ್ಮವಾಗಿ ಒಳಗೆ ಹೋಗ್ತದೆ. ಇದು ಮಾಯ ರೂಪದಲ್ಲಿ ಒಳಗೆ ಹೋಗ್ತದೆ. ಯಾವುದೇ ಈಗಿನ ಫೋನು, ಕಂಪ್ಯೂಟರ್, ಇನ್ನು ಕೆಲವೆಲ್ಲ ವಿಚಾರಗಳೆಲ್ಲ, ಹ್ಞೂ ಅಲ್ವಾ?
ಹೌದು.
ಒಂದೇ ಸ್ಥಿತಿ ಅದು. ಅಲ್ಲಿ ಕಲರ್ಫುಲ್ ಇಲ್ಲ, ಅಲ್ಲಿ ಅಪ್ಡೇಟ್ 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 ಆಗ್ತಾನೆ ಹೋಗುದು. ಸೂಕ್ಷ್ಮದಲ್ಲಿ ವಿವರಣೆ ಮಾಡಿದ ತಾಯಿಯನ್ನು ಆದಿಶಕ್ತಿಯಲ್ಲಿ ಅವರಿಗೆ ತಕೊಂಡೋಗಿ ಮುಟ್ಟಿಸ್ತದೆ ಲಲಿತ ಶಾಸ್ತ್ರ. ಮಹಾಶಕ್ತಿ, ಜ್ಞಾನಶಕ್ತಿ, ಯೋಗಶಕ್ತಿ, ಮಹಾಮಾಯಿ, ಹ್ಮ್ ಬಿಂದು ಶಕ್ತಿ, ಮಹಾಕಾಳಿ ನಮೋಸ್ತುತಿ ಅಂತ ಅಲ್ಲಿವರೆಗೆ ಹೋಗಿ ನಿಲ್ಲಿಸ್ತದೆ. ಅದು ಎಲ್ಲಿವರೆಗೆ? ಆ ಬಿಂದುವರೆಗೆ ಹೋಗಿ ನಿಲ್ಲಿಸ್ತದೆ ಕೊನೆಗೆ. ಸತ್ಯವಾದ ವಿಷಯ. ಒಂದೇ ಸ್ಥಿತಿಯಲ್ಲಿ ಇರ್ತದೆ, ಆ ಅಮ್ಮನ ಸ್ತುತಿಯಲ್ಲೇ ಇರ್ತದೆ, ಬೇರೆ ಎಂಥದ್ದು ಗೊತ್ತಾಗೋದು. ಬೇಕಾದ್ರೆ ಇದೆಲ್ಲ ಪ್ರಾಕ್ಟೀಸ್ ಮಾಡ್ಬೋದು. ಬೆಳಿಗ್ಗೆ ಸಾಯಂಕಾಲದವರೆಗೆ ಮನೇಲಿ ಲಲಿತಾ ಸಹಸ್ರನಾಮ ಹಾಕಿ ಈ ನ್ಯೂಸೆಲ್ಲ ಹಾಕೋದಕ್ಕಿಂತ, ಹಾಂ ಯಾವ ಯಾವ ಟಿ ವಿ ಹಾಕ್ತೀರಿ ಆಗೆಲ್ಲ ಮನೆಯಲ್ಲಿ ಸ್ವಲ್ಪ ವಿಷ್ಣು ಸಹಸ್ರನಾಮ ಹಾಕಿ. ಹಾಂ ಯಾವ ಯಾವ ಟಿ ವಿಯಲ್ಲಿ ಆನ್ ಮಾಡ್ತೀರಿ, ಆ ಒಂದು ಗಂಟೆ ಹೊತ್ತು ಎರಡು ಗಂಟೆ ಹೊತ್ತು ಯಾವುದೋ ಒಂದು ಸಾವಿರ ಭಜನೆಗಳೆಲ್ಲ ಬರ್ತದೆ, ಏನೆಲ್ಲ ಭಗವಂತನ ಬಗ್ಗೆ ಎಲ್ಲ ಬರ್ತದೆ ಯೂಟ್ಯೂಬಲ್ಲೆಲ್ಲ ಅಲ್ವಾ? ಅದನ್ನು ಕೇಳಿ ಸ್ವಲ್ಪ ಹೊತ್ತು. ಹ್ಮ್ ಬಾಕಿ ಜನ ಸ್ವಲ್ಪ ದೂರ ಇಡಿ. ಇವತ್ತಿನ ಪ್ರಪಂಚದಲ್ಲಿ ಸತ್ಯ ಹೇಳೋದಕ್ಕಿಂತ ಯಾವುದ್ಯಾವುದೋ ರೀತಿಯಲ್ಲೆಲ್ಲ ಹೇಳಿಬಿಟ್ಟು ಆ ಮನುಷ್ಯರ ಮನಸ್ಸನ್ನು ಹಾಳು ಮಾಡ್ತಾ ಇದ್ದಾರೆ ಅಂತ ಹೇಳುದು ಸತ್ಯವಾಗಿ ಹೇಳುದು. ಹ್ಮ್ ಒಂದು ಕಾಲದಲ್ಲಿ ಒಂದು ಟಿ ವಿಯಲ್ಲಿ ಒಂದು ವಾರ್ತೆ ಬರ್ತಾ ಇತ್ತು, ಅದು ಮಾತ್ರ ವಾರ್ತೆ ಅಲ್ವಾ? ಒಂದ್ಸಲ ಸಾಯಂಕಾಲ ಒಂದ್ಸಲ ಬರ್ತಾ ಇತ್ತು ಏಳುವರೆ ಗಂಟೆಗೆ ಅಲ್ವಾ? ಒಂದ್ಸಲ ಬೆಳಿಗ್ಗೆ ಒಂದ್ಸಲ ಬರ್ತಾ ಇತ್ತು. ಅದು ಬಿಟ್ಟರೆ ವಾರ್ತೆ ಇಲ್ಲ, ಅದು ಡೈರೆಕ್ಟ್ ಡೆಲ್ಲಿಯಿಂದ ಪ್ರಸಾರ. ಆ ಒಂದೇ ಸ್ಥಿತಿಯಲ್ಲಿ ಇರ್ತಾ ಇತ್ತು.
ಹೌದು.
ಆ ನಾಳೆ ನಾಳೆ ವಾರ್ತೆ ನೋಡ್ಲಿಕ್ಕೆ ಜನ ಕಾಯ್ತಾ ಇದ್ರು, ನಾಳೆ ಏನಾಗಿದೆ ಅಂತೇಳಿ ಅಂತ ಒಂದು ಸತ್ಯ ಸ್ಥಿತಿ ಇತ್ತು.
ಹ್ಮ್.
ಒಂದು ರೇಡಿಯೋ ಇತ್ತು, ಆ ರೇಡಿಯೋದಲ್ಲಿ ಒಂದು ವಾರ್ತೆ ಬರ್ತಾ ಇತ್ತು. ಆದಷ್ಟು ಚೆನ್ನಾಗಿತ್ತು ಕೇಳಲಿಕ್ಕೆ ಕೂಡ ವಾರ್ತೆ, ಹ ಅಲ್ವಾ? ಇವತ್ತು ಹಾಗೆಲ್ಲ, ಇವತ್ತು ಇಷ್ಟು ಅಪ್ಡೇಟ್ ಆಗಿ ಯಾವ ರೀತಿ ಆಗಿದೆ ಅಂದ್ರೆ ಒಂದು ಮೆಸೇಜ್ ಹೇಳಬೇಕು ಅಂತ ಹೇಳಿದ್ರೆ ಅದು ಪಿಕ್ಚರ್ ಸಮೇತ, ಹ್ಮ್ ಅದು ದೃಶ್ಯ ಸಮೇತ ಅಂತ ಆಗುವಾಗ ಅದು ಬೇಗ ಅಂಟಿಕೊಳ್ಳೋದಲ್ವ, ಪಟ್ಟ ಅಂತೇಳಿ.
ಹೌದು ಹೌದು.
ಹ
ಹೌದು.
ಒಂದು ರಾಮಾಯಣ ಪುಸ್ತಕ ನೀನು ಓದೋದಕ್ಕೂ ಒಂದು ರಾಮಾಯಣ ಸಿನಿಮಾ ನೋಡೋದಕ್ಕೂ ವ್ಯತ್ಯಾಸ ಉಂಟು. ರಾಮಾಯಣ ಎರಡು ರಾಮಾಯಣ, ಪುಸ್ತಕದಲ್ಲಿ ಬರೆದದ್ದು ರಾಮಾಯಣವೇ,
ಟಿವಿಲಿ ತೋರಿಸು.
ಟಿವಿಯಲ್ಲಿ ತೋರಿಸೋದು ರಾಮಾಯಣವೇ.
ತೋರಿಸು.
ಈ ಕಡೆ ಪುಸ್ತಕದಲ್ಲಿ ಇರುವುದು ಮಹಾಭಾರತವೇ, ಈ ಕಡೆ ಒಂದು ಸಿನಿಮಾ ರೀತಿಯಲ್ಲಿ ನೋಡುವುದು ಅದೇ ಮಹಾಭಾರತವೇ. ಇಲ್ಲಿ ವ್ಯತ್ಯಾಸ ಏನು ಗೊತ್ತಾ? ಸಿನಿಮಾ ನೀನು ನೋಡುವಾಗ ಆ ಚಿತ್ರಣವನ್ನು ನೀನು ಅದೇ ರೀತಿ ನಿನ್ನ ಒಳಗೆ ತಗೊಂಡು ಹೋಗ್ತಿ. ಪುಸ್ತಕ ಓದುವಾಗ ಅದು ನಿನ್ನ ಮನಸ್ಸು ಏನು ಹೇಳ್ತದೆ, ಆ ನಿನ್ನ ಒಂದು ಆ ಜ್ಞಾನ ಏನು ಹೇಳ್ತದೆ, ನಿನ್ನ ಒಂದು ಆತ್ಮ ಏನನ್ನು ಹೇಳ್ತದೆ, ಆ ಪುಸ್ತಕ ಓದುವಾಗ ಅದೇ ರೀತಿ ಚಿತ್ರಣ ಆಗ್ತದೆ. ಅದಕ್ಕೆ ರೂಪ ಕೊಡದೇ ನೀನು. ಆಗ ನೀನು ಎಷ್ಟು ಭಕ್ತಿ, ಎಷ್ಟು ಶರಣಾಗತಿ, ಎಷ್ಟು ಶ್ರದ್ಧೆಯಿಂದ ನೀನು ಅದನ್ನು ಕೇಳ್ತೀಯೋ, ಲಲಿತ ಸಹಸ್ರನಾಮ ಆದ್ರೂ ಸರಿ, ಯಾವುದೇ ಮಂತ್ರಗಳಾದ್ರೂ ಸರಿ, ಪಾಸಿಟಿವ್ ಆದ ವಿಚಾರ, ಒಳ್ಳೆಯ ಮಾತುಗಳಾದರೂ ಸರಿ, ಆ ಎಷ್ಟರ ಮಟ್ಟಿಗೆ ನೀನು ಅದನ್ನು ಸೂಕ್ಷ್ಮವಾಗಿ ಕೇಳ್ತೀಯೋ ಅಷ್ಟರ ಮಟ್ಟಿಗೆ ಅದು ನಿನಗೆ ಪಾಸಿಟಿವ್ ವೈಬ್ರೇಷನ್ ಅನ್ನೇ ಕೊಡ್ತದೆ, ಪಾಸಿಟಿವ್ ಆಗಿಯೇ ಇರ್ತದೆ. ಇಷ್ಟೇ ವಿಚಾರ. ವ್ಯತ್ಯಾಸ ಆಗೋದು ನೆಗೆಟಿವ್ ಹೇಗೆ ಅಂಟಿಕೊಳ್ಳೋದು ಅಂತ ಹೇಳಿ. ಹಾಗೆ ಸೆವೆಂಟಿ ಫೈವ್ ಪರ್ಸೆಂಟ್ ಎಲ್ಲರ ಹತ್ರ ಫೋನು, ಎಲ್ಲರ ಮನೇಲಿ ಟಿ ವಿ, ಎಲ್ಲ ಈಗ ಆನ್ಲೈನ್ ಆನ್ಲೈನಲ್ಲೇ ಆಗೋದು ಪ್ರತಿಯೊಂದು ವಿಚಾರ ಕೂಡ ಅಲ್ವಾ?
ಹೌದು ಗುರುಗಳೇ.
ಇಷ್ಟು ವಿಚಾರದಿಂದ ಒಳಗೆ ಹೋಯ್ತಲ್ಲ. ಹ್ಮ್ ಹಾಂ ಅಂಥದ್ದೊಂದು ಬುಕ್ ಮಾಡಲಿಕ್ಕೆ ಹೋಗ್ತೀರಿ, ಒಂದು ಡ್ರೆಸ್, ಎಷ್ಟು ಡ್ರೆಸ್ ನೋಡ್ತೀರಿ ಕೂತ್ಕೊಂಡಲ್ಲಿ?
ಹೌದು.
ಹಾಂ ಅಲ್ವಾ?
ಹೌದು. ಸತ್ಯ.
ಹಾಂ, ಅಷ್ಟು ಡ್ರೆಸ್ಸು ಡ್ರೆಸ್ಸನ್ನು ನೋಡಿದ್ದು ನೀವು ಅನುಭವಿಸೋ ಸತ್ಯ ಅಲ್ವಾ?
ಹೌದು.
ಹಾಂ ಹಾಂ ಸ್ವಲ್ಪ ಹೊತ್ತಾಯ್ತು, ಅದು ಆರ್ಡರ್ ಮಾಡಿ ಇನ್ನೊಂದಕ್ಕೆ ಹೋಯ್ತು. ಹಾಂ, ಇದೆಲ್ಲ ಸೇರುವಾಗ ಏನಾಗ್ತದೆ? ಈ ಮನಸ್ಸು ಎಲ್ಲವನ್ನು ಗ್ರಹಿಸಿಕೊಂಡದ್ದು ಹೌದಲ್ವ?
ಹೌದು.
ಹಾಂ
ಹೌದು.
ಹೌದು.
ಹಾಂ ಇದರಲ್ಲಿ ಏನು ಅರ್ಥ ಆಗ್ತದೆ? ಒಂದನ್ನೇ ಗ್ರಹಿಸಿಕೊಂಡ್ರೆ ಅದು ಪಾಸಿಟಿವ್ ಆಗ್ತದೆ, ಹತ್ತು ವಿಚಾರವನ್ನು ಗ್ರಹಿಸಿಕೊಂಡ್ರೆ ಅದು ನೆಗೆಟಿವ್ ಆಗ್ತದೆ. ಆಗ ಹತ್ತಾರು ವಿಚಾರಗಳು ಈಗ ಬರ್ತಾ ಇರೋದು, ಒಂದು ವಿಚಾರ ಬರ್ತಾ ಇದೆ.
ಅಲ್ವಾ? ಹಾ, ಹಿಂದಿನ ಕಾಲದಲ್ಲಿ ವಾರ್ತೆ ಕೇಳಬೇಕು ಅಂದ್ರೆ ಈ ಸಮಯಕ್ಕೆ ಕೇಳಿದ್ರೆ ಉಂಟು, ಪುನಃ ಕೇಳಲಿಕ್ಕಿಲ್ಲ. ಮತ್ತೆ ನಾಳೆ ಏನಾಯಿತು ಗೊತ್ತಿಲ್ಲ, ಇನ್ನು ಹೇಳಿ ಆಗ್ಬೇಕು ಯಾರಾದರೂ ವಾರ್ತೆಯಲ್ಲಿ ಹೀಗೆ ಇತ್ತು ಅಂತ ಹೇಳಿ ಅಲ್ವಾ? ಈಗ ವಾರ್ತೆ ಬೇಕು ಅಂತ ಹೇಳಿದ್ರೆ ಯಾವ ಚಾನಲಿಗೆ ಹೋಗಿ ಯಾವುದನ್ನು ಒತ್ತಿದ್ರೆ ಯಾವ ಯಾವ ವಾರ್ತೆ ಕೂಡ ಸಿಗ್ತದೆ ಅಲ್ವಾ? ಪ್ರೆಸೆಂಟ್ ಈ ಕ್ಷಣದಲ್ಲಿ ಅದು ಕೂಡ ಸಿಗ್ತದೆ ಲೈವ್ ಆಗಿ. ಹಾ,
ಹೌದು.
ಆಗ ಮನಸ್ಸು ಎಷ್ಟು ಓಡ್ತಾ ಉಂಟಲ್ಲ, ಈ ಮನಸ್ಸು ಓಡ್ತಾ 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 ಚಂಚಲತೆ ಎಂಬುದು, ಈ ನೆಗೆಟಿವ್ ಎಂಬುದು ಹೆಚ್ಚಾಗ್ತಾ ಹೋಗುದು. ಮನಸ್ಸು ಒಂದು ಹಂತದಲ್ಲಿ ನಿಂತುಕೊಂಡರೆ, ಆ ಒಂದು ಹಂತದಲ್ಲಿ ಅದು ಒಳಮುಖ ಆಗ್ತಾ ಉಂಟು ಆದರೆ ಅಲ್ಲಿ ಪಾಸಿಟಿವ್ ಎಂಬುದು ಸೃಷ್ಟಿಯಾಗಿ ಆಯಿತು. ಇದಕ್ಕೆ ಒಂದೇ ಸ್ಥಿತಿಯಲ್ಲಿ ಇರಬೇಕು, ಸೂಕ್ಷ್ಮತೆಯಲ್ಲಿ ಇರಬೇಕು. ಹೇಳಿದ.
ಹೌದು.
ಹಾಗೆ ಅನುಭವಿಸ್ಬೇಕು ಇದನ್ನು ನೋಡಿ, ಈ ಮಾತು ಸತ್ಯವ ಸುಳ್ಳ ಅಂತೇಳಿ ಪ್ರಾಕ್ಟೀಸ್ ಮಾಡಬೇಕು. ಲಲಿತ ಸಹಸ್ರನಾಮವೇ ಕೇಳಬೇಕು, ಮಂತ್ರವನ್ನೇ ಕೇಳಬೇಕು, ಹಾ, ಒಳ್ಳೊಳ್ಳೆ ವಿಚಾರವನ್ನೇ ಕೇಳಬೇಕು. ಮತ್ತೆ ನಿಮಗೊಂದು ಸಿನಿಮಾ ನೋಡ್ಲಿಕ್ಕೆ ಆಗುದಿಲ್ಲ, ಮತ್ತೊಂದು ಸೀರಿಯಲ್ ನೋಡ್ಲಿಕ್ಕೆ ಆಗುದಿಲ್ಲ ನಿಮಗೆ, ಡೆಫಿನೆಟ್ ಆಗುದು. ಮತ್ತೊಂದು ಚಾಟಿಂಗ್ ನೋಡುವ ಅಂತ ಆಗ್ತದೆ, ಒಂದು ಮಂತ್ರ ನೋಡುವ ಅಂತ ಆಗ್ತದೆ ಅಲ್ವಾ?
ಹೌದು.
ನಾವು ಹೋಗುವ ದಾರಿ, ಆಯ್ಕೆ ಮಾಡಿದ ರೀತಿ ಇದೇ ಸತ್ಯ. ಇವತ್ತು ಎಪ್ಪತ್ತೈದು ಪರ್ಸೆಂಟ್ ನೆಗೆಟಿವ್ ಅಲ್ಲಿ ಇರೋದು ಪ್ರಪಂಚ, ಇದರಲ್ಲಿ ಎರಡು ಸಂದೇಹ ಇಲ್ಲ. ಎಷ್ಟು ನೀನು ಸತ್ಯ ಮಾತಾಡಿದ್ರು ಕೂಡ ಅದರ ಒಳಗೊಂದು ವಿಚಾರವನ್ನು ಒಪ್ಪಿ ತೆಗಿತೇ ತೆಗಿತಾರೆ, ಹಾ ಅಲ್ವಾ? ನೋಡದೆ ಆ ನೆಗೆಟಿವ್ ಅಲ್ಲಿ ನೆಗೆಟಿವ್ ಅಲ್ಲಿ ನೋಡುವಾಗ ನೆಗೆಟಿವೇ ಕಾಣೋದು, ಬೇರೆ ಎಂತ ಕಾಣೋದು. ನೀನು ಹೇಗೆ ಹಾಗೆ ಅಲ್ಲ ಪ್ರಪಂಚ. ಉತ್ತರ ಸಿಕ್ಕಿತ?
ಹೌದು.
ಶುಭವಾಗಲಿ. Thiruchitrambalam.
Thiruchitrambalam.
Guruve Sharanam.
Guruve Sharanam.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
ನಮಃ ಶಿವಾಯ. ನಮಃ ಶಿವಾಯ. ನಮಃ ಶಿವಾಯ.